ಅಯ್ಯವ್ವ, ಉಬ್ಬತ್ ಬಂದ್ ಸಾಕಾಗಿ ಹೋತಪ್ಪ. ಯಾಕನ ಇತ್ತಿತ್ತಾಗ ಇದು ಏನದ ಒಂಥರ ಸುಸ್ತು ದಮ್ಮಲ.
ಅಕ್ಕ, ಬರ್ಬತ್ತ ಏನ್ 16 ವರ್ಷದ ಹುಡುಗಿ ಅನ್ನಕ ಸುಸ್ತು ದಮ್ಮ ಆಗಕತ್ತಪ್ಪ ಇತ್ತಿತ್ತಾಗ ಅನ್ನಕ ವಯಸ್ಸಾಗಕತ್ತಕ್ಕ ನಿನಗೂ.
ನಾನು ಆಗ್ಲೇ ಮುದುಕಿಗಾಕತ್ನಿ.
ಹ್ಞೂ ಅಕ್ಕ, ಬರ್ಬರ್ತೇನು ವಯಸ್ಸು ಮುದುಕಿ ಆಗಾಕತ್ತಿ ಮತ್ತೆ. ಅಯ್ಯೋ ದೇವ್ರೇ, ಹಂಗೆ ಏನ ಬರ್ಬರ್ ಸಣ್ಣಕ್ಕಿಯಾ?
ಭಾಡ್ಯ, ಕನ್ಸಿನ ರಾಣಿ ಮಾಲಾಶ್ರೀ ಇದ್ದಂಗದ ನಾ ಇನ್ನು. ನೋಡ್ ನೋಡ್, ನನ್ ಗಲ್ಲ ಟಮಾಟಿ ಹಣ್ಣು ಇದ್ದಂಗದ. ಒಂದೀಟರ್ ವಯಸ್ಸದಂಕ ಅಂತ ನನ್ ಮುಂದಿನ ನಿನ್ ಗಲ್ಲನ ನೆರಿಗ್ ಬಿದ್ವನ ಅಂತ ನಾನು. ನನಗ್ ವಯಸ್ಸು ಆಗಕ್ ಸಾಧ್ಯನೇ ಇಲ್ಲ ಅಂತ ತಿಳ್ಕೊಂಬಿಡು. ನಾನು ಏನ ಅಂತಾರಲ್ಲ ಅದು ಎಂತದ, ಶೀಟ್ 16 ಹಂಗ ನಾನು.
ಅವ್ವ ಅಕ್ಕ, ಹಂಗೆ ಇರಕ್ಕ, ಹಂಗೇ ಇರ್ ನೀನು ಏನ.
<laughs> ಮತ್ತೆ ದವಾಖಾನಿಗೆ ಹೋಗಿದ್ದೇನೆ.
ಮತ್ತ ಏನ್ ಮಾವ, ಆರಾಮ್ ಕುಂತ್ಬಿಟ್ಟಿ? ಅಯ್ಯೋ, ಇವತ್ತು ನಾನೇ ಹೊಕ್ಕನಿ ನರ್ಸರಿಗೆ, ನೀವು ಬ್ಯಾಡ್ರಿ, ನಾನೇ ಹೊಕ್ಕೇನಿ ಅಂತೇಳಿ ಹೋಗಾಳ. ನೀ ಏನ್ ಮಾಡ್ತೀಯಪ್ಪ?
ಅಯ್ಯೇ ಲಡ್ದು, ನೀನ ಹೊಟ್ಟೆಲಿ ಹುಡುಗಿನ ಕಳಿಸಿ ಇಲ್ಲಿ ಕೂತಿಯೇನ?
ಏ ಅಕ್ಕ, ಮಾವು ಬರ್ತೇನೆ ನಾನು ತೆಂಗಿನ ಸಸಿ ನೋಡ್ಕೊಂಡ್ ಬರಾಕ ಚಲೋ, ಅದಕ್ಕ ಅಲ್ಲಿ ಹೊಂಟೇವಿ.
ಏನಪ್ಪ, ಎಲ್ಲೋಗನ ಈಗ ನಿಮ್ಮ ಮಾವ?
ಬರ್ರಿ ಬರ್ರಿ ಅಣ್ಣಾರ, ಒಳಗ್ ಬರ್ರಿ. ಶಾಂತ, ಅಡ್ಗೆ ಮನೆ ಕರ್ಕೊಂಡೋಗಿ ತೋರ್ಸು.
ಏನ್ ತೋರಿಸ್ಬೇಕ್ರಿ?
ಏ, ಗ್ಯಾಸಿನ ಪೈಪ್ ರಿಪೇರಿ ಮಾಡೋರು, ಹಾ, ಅದಕ್ಕೆ ಕರ್ಕೊಂಡ್ ಬಂದೇನಿ. ಅಡ್ಗೆ ಮನೆ ಕರ್ಕೊಂಡೋಗಿ ಗ್ಯಾಸ್ ಪೈಪ್ ಯಾಕಡೆ ಐತೆ ಅಂತ ತೋರ್ಸು. ಅವ್ರ ಅದೆಲ್ಲ ತೆಗೆದು ಬದ್ಲಿ ಮಾಡಿ ಚಲೋತ್ತಾಗ ಮಾಡೋಕಾರ.
ಹಾ, ಅದಕ್ಕೇನ್ ರೋಗ ಆಗೈತಿ? ಅಯ್ಯ ಅಯ್ಯ, ಈಗ ಬದ್ಲಿ ಮಾಡಲ್ಲ ಏನ್ ಎಂತ ಚಲೋ ಐತಪ್ಪ, ಏನೇನಾಗಿಲ್ಲ. ಗ್ಯಾಸಿನ ಪೈಪ್ ಅದ್ನ್ಯಾಕ್ ಬದ್ಲಿ ಮಾಡ್ತೀರಿ?
ಏ ಹಂದಿ, ನಿನ್ಗಿದೇ ತಪ್ಪಾಗ್ತಾ ಇರೋದಿಲ್ಲ ಏನ? ಆ ಪ್ರತಿ ಒಂದು ಏನ ಇಲ್ಲೋಡಿ, ಈ ಗ್ಯಾಸ್ ಮೊನ್ನೆ ಸಿಡಿದು ಮೂರ್ ಮಂದಿ, ಅಪ್ಪ, ಮಗ, ತಾಯಿ, ಮೂರು ಮಂದಿ ಪಾಪ ಸಜೀವವಾಗಿ ದಹನ ಆಗ್ಯಾರ ಗೊತ್ತನ ಮನಿ ಒಳಗ. ಅಚ್ಚಿ ಮೊನ್ನೆ ಗ್ಯಾಸ್ ಢಮ್ ಅಂತ ಸಿಡಿದು ಏನ ಮನಿ ಒಳಗ ಸತ್ತಾರ. ಇಂಥವೆಲ್ಲ ನೋಡಿ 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 ಸಾಕಾಗೋಗೈತ ಮರ ಹೊತ್ತೊಂಟ್ರ. ಮೊನ್ನೆ ಇಲ್ಲೇ ಎಲ್ಲದು, ಮೊನ್ನೆ ಹುಬ್ಬಳ್ಳಿಯಾಗ ಇಲ್ಲಿ ಮರಾಠಗಲ್ಯಾಗ ದೊಡ್ಡ ಕಾಂಪ್ಲೆಕ್ಸ್ ಶಾರ್ಟ್ ಸರ್ಕಿಟ್ ಆಗೈತಿ. ಏ ಮರ, ನಂಗೆ ಹೆದರ್ ಬರ್ತೈತ ಮರ ತೆಗಿಯತ್ತಾಗ. ಇಲ್ಲಡಿಲ್ಲ, ನೀನು ಮೊದ್ಲು ಅದು ಪೈಪ್ ಚೇಂಜ್ ಮಾಡಿಸ್ಬೇಕು ಅದನ್ನ. ಹೌದ್ರಿ ಮೇಡಮ್, ಯಾವ ಪ್ರತಿಯೊಂದು ಗ್ಯಾಸ್ ಪೈಪ್ನು ಒಂದ್ 2 ವರ್ಷಕ್ಕೆ ಒಂದ್ಸಲ, ಅಟ್ಲೀಸ್ಟ್ ಒಂದ್ ವರ್ಷಕ್ಕೆ ಒಂದ್ಸಲ ಮಾಡಿಸಿದ್ರೆ ಇನ್ನೂ ಒಳ್ಳೇದು. ಎಲ್ಲೆಲ್ಲೇ ಕೊಡೋ ರೊಕ್ಕ ಒಂದ್ ಏನು ಒಂದು ಪೈಪಿಗೆ ಕೊಟ್ರೆ ಏನು ತೊಂದರೆ ಆಗಂಗಿಲ್ಲ. ಅದೊಂದು ಪೈಪ್ ಚೇಂಜ್ ಮಾಡ್ಸೋದು ವರ್ಷಕ್ಕೆ ಒಂದ್ಸಲ ಭಾಳ ಒಳ್ಳೇದದು. ಯಾಕಂದ್ರೆ ಅದನ್ನ ಮಾಡ್ಸಂಗಿಲ್ಲ ಬಿಡಂಗಿಲ್ಲ, ಎಷ್ಟು ವರ್ಷ ಆದ್ರೂ ಏನಾಗಿಲ್ಲ ಬಿಡು ಚಲೋ ಐತೆ ಅಂತೇಳಿ ಅದು ಎಷ್ಟು 10-10 ವರ್ಷಗಟ್ಲೆ ಆದ್ರೂ ಪರವಾಗಿಲ್ಲ, ಎಷ್ಟು ವರ್ಷ ಆದ್ರೂ ಅದ್ರೊಳಗೆ ಮಾಡ್ತಾ ಇದ್ರೆ ಅವು ಕೆಲವೊಂದ್ಸಲ ಮಿಸ್ಟೇಕ್ ಆಗೋದು. ವರ್ಷಕ್ಕೊಂದ್ಸಲ ನಮ್ದು ಅಲ್ಲಪ್ಪ ಅಂತೇಳಿ 1000 1500 ರೂಪಾಯಿದಾಗ ಆಗೋಗ್ಬಿಡ್ತದ ಕೆಲಸ. ಯಾಕೆ ಸುಮ್ಮನೆ ಜೀವಕ್ಕೆ ತೊಂದರೆ ತಗೋಬೇಕು? ಅದು ಪೈಪ್ ಚೇಂಜ್ ಮಾಡ್ಸೋದು ಭಾಳ ಒಳ್ಳೇದು. ತೋರ್ಸ್ರಿ ಅದನ್ನ, ಹೊಸ ಪೈಪ್ ಹಾಕಿ ಚೇಂಜ್ ಮಾಡಿಸಿ ಇದು ಮಾಡ್ತೀನಿ. ಬದ್ಲಿ ಮಾಡಿಸ್ಬಿಟ್ರೆ ಆಕಾರ ಯಾವ್ದು ಚಿಂತೆ ಇರೋದಿಲ್ಲ. ಆಮೇಲೆ ಈ ಸಿಲಿಂಡರ್ ಕೊಡಾಕ್ ಬರ್ತಾರ ನೋಡ್ರಿ, ಅವ್ರು ಕೊಡುವ ಹೊತ್ನ್ಯಾಗ ಅದ್ರ ಮ್ಯಾಗೂ ತಾರೀಖ್ ಇರ್ತಾವ್ರಿ ಸಿಲಿಂಡರ್ ಮೇಲೂ, ಅದನ್ನ ನೋಡಿ ತಗೋರಿ. ಇದು ಏನ್ ವಾಲ್ ಗಿಲ್ ಬರಬರಿ ಐತೆ ಇಲ್ಲ, ಸ್ಮೆಲ್ ಏನಾರ ಬರಾಕತ್ತಾವ, ಅವೆಲ್ಲ ಚೆಕ್ ಮಾಡ್ಕೋಬೇಕಾಕತ್ರಿ. ಹಿಂಗ್ ಬಿಟ್ಟಾಗ ಇಂತ ಅನಾಹುತ ಆಗದ್ರಿ. ಅದಕ್ಕೆ ಅದೊಂದು ಪೈಪ್ ಒಂದು ಹಾಕಿಸ್ಬಿಡ್ರಿ.
ಅಯ್ಯೋ, ಯಾಕೆ ಬೇಕಪ್ಪ, ಹೋಗ್ ಹೋಗ್ರಿ ರೀ. ಅದನ್ನ ತೋರ್ ನಾ ತೋರ್ಸಕ್ ಏನೈತಿ, ನಡ್ರಿ ಅಲ್ಲಿ ಹೊಸ ಪೈಪ್ ಹಾಕಿಸ್ಬಿಡ್ರಿಪ್ಪ. ಆತ ಏನು 1000 1200 ರೂಪಾಯಿದಾಗ ಆಗೋ ಕೆಲಸ ಯಾಕೆ ಬೇಕತ್ತಾಗ? ಹೌದಿಲ್ಲ, ಜೀವಕ್ಕೆ ತೊಂದ್ರೆ ತಂದ್ಕೋಬೇಕು. ಚೇಂಜ್ ಮಾಡ್ಸಿರಿ ಹೋಲತ್ತಾಗ.
ಅಲ್ಲ ಅಕ್ಕ, ಮಾವಂಗೆ ಎಷ್ಟು ಜವಾಬ್ದಾರಿ ನೋಡು ಅಲ್ಲ.
ಕರೆನ ಭಾಳ ಖುಷಿ ಆಯ್ತು ನನಗಂತೂ. ನೋಡು, ಮನೆಯ ಮಂದಿ ಬಗ್ಗೆ ಎಲ್ಲ ಕಾಳಜಿ ತಗೊಂಡು ಅದನ್ನ ಚೇಂಜ್ ಮಾಡಿಸ್ಬೇಕು ಅಂತ ವಿಚಾರ ಮಾಡಿ ನಿಂತವ್ರನ್ನ ಕರ್ಕೊಂಡು ಬಂದಾನಲ್ಲ ಮಾವ. ಎಷ್ಟು ನೋಡಕ ಮಾವಗ ಮನಿ ಮಂದಿ ಬಗ್ಗೆ ಕಾಳಜಿ. ಕರೆನ, ಏನೇ ಒಂದ್ ಸ್ವಲ್ಪ ಕುಡಿಬೋದು ಮಾಡ್ಬೋದು, ಆದ್ರೂ ಇವೆಲ್ಲ ವಿಚಾರ ಐತಲ್ಲಕ್ಕ.
ಹ್ಞೂನಪ್ಪ, ಭಾರಿ ಖುಷಿ ಆತು. ನಾನು ಹಾಳು ಖರ್ಚು ಮಾಡ್ತಾರೆ ಹಂಗೆ ಹಿಂಗೆ ಅಂತ ಬೈತಿರ್ತಿದ್ದೆ. ಅಡ್ಡಿ ಇಲ್ಲ ನೋಡು, ಎಷ್ಟು ಕಾಳಜಿ ಐತಿ. ಕರೇನಪ್ಪ, ಈಗಂತೂ ಹೆಚ್ಚಾಗ್ಬಿಟ್ಟಾವಲ್ಲ ಈಗ. ಏನಿದೆ ಮನ್ಯಾಗ ಗದ್ಲ? ಯಾರಾತಮ್ಮ ನೀನು? ಆ, ಇಲ್ಯಾಕ್ ಬಂದ್ ಕುಂತಿ? ಅಯ್ಯ, ನಮ್ ತಮ್ಮವ ಆಗ್ಲೇ ಮತ್ತ ಬಿಟ್ರನ? ಏನ ನಿಮ್ ತಮ್ಮನ? ನಿಮ್ ತಮ್ಮ ಆದ್ರೆ ನಿಮ್ಮ ಮನ್ಯಾಗ ಇಟ್ಕೋ, ಇಲ್ಯಾಕ್ ಬಂದ್ ಕುಂತಾನವ ನಮ್ಮ ಮನ್ಯಾಗ? ಅದು ಅಲ್ದೆ ನೀ ಯಾರ? ಸುದ್ದ ಆತ್ಬಿಡು ಬಾಳೆ. ನಾ ಯಾರ?
ಅಯ್ಯ ಯಮ್ಮ, ಆಕಿ ನಮ್ಮ ಅಕ್ಕ.
ಅದ್ನ ಆಕಿ ತಮ್ಮ ಅಂತಾಳ, ನೀ ಅಕ್ಕಂತಿ. ತಮ್ಮ ಅಂದ್ಮೇಲೆ ಮತ್ತೆ ಆಕಿ ಅಕ್ಕನ ಆಗ್ಬೇಕಲ್ಲ. ಹೌದು, ನೀವಿಬ್ರು ಇಲ್ಲೇ ಹಾಕದಿರಿ ಯಾಕ? ನಿಮ್ಗೆ ಮನಿ ಮಠ ಐತೆ ಇಲ್ಲ? ಯಾವ್ರವ್ರು ನೀವು? ಇಲ್ಲೇ ಹಾಕದಿರಿ? ಏನ ಏನ್ ಬೇಕಾಯ್ತು, ನೀಡ್ಸ್ಕೊಳಕ್ ಬಂದಿರೇನ? ಅಯ್ಯೋ ಹಣೆ ಬಾರ್ ಗಣೇಶ ಚೌತಿ, ನಮ್ಮನ್ನ ನೋಡಿದ್ರೆ ನೀಡ್ಸ್ಕೊಳ್ಳೋರ್ ಕಣಕ್ ಕಾಣ್ತೇವೆ ನಾವು? ಆ ನೋಡುವ ಈಕಿನ್ನ. ಅತ್ತಿ, ನಾನ್ ಈ ಮನಿ ಸೊಸಿ, ಆ ಅದೃಷ್ಟವಂತಿ ನಾನೇ, ನಿಮ್ಮ ಮಗನ ಹೆಂಡತಿ. ಎಷ್ಟ್ ಸಲ ಅಂತೇಳಿ ನೆನಪು ಮಾಡ್ಸೋದು ನಾನು? ಸಾಕಾಗೈತವ ಯವ್ವ, ಬರ್ಬರ್ತಾ ಜಾಸ್ತಿ ಆಗ್ಬಿಟ್ಟತ್ ಬಿಡು. ಅಯ್ಯೋ ನೀನಾನ ಯಾವಾಗ ನೋಡಿದ್ರೆ ಮನ್ಯಾಗ ಇರೋದಿಲ್ಲಲ್ಲ, ದಿಬ್ರ ದಿಂಡಿ ಅಡ್ಯಾಡ್ತಿರ್ತಿ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ. ನನ್ಗೆ ಹೆಂಗ್ ಗೊತ್ತಾಗ್ಬೇಕು ನೀನ ಅಂತೇಳಿ? ಹೇಳ್ಬೇಕು, ನಾ ಯಾರ್ಕೊಂಡ್ ಕರ್ಕೊಳಕತ್ತೀಯಲ್ಲ ಅದನ್ನ ಇದನ್ನ ಬಿಟ್ಟು ತಲೆ ಕೆಡ್ಸಕತ್ತಾಗ. ಆದ್ರೂ ಏನಾನವ ಇವತ್ತ ಸಣ್ಣಿಲ್ಲ ಸಾದಿಲ್ಲ ಸೂಕ್ಷ್ಮಿಲ್ಲ ಏನಿಲ್ಲ ತಗ. ಆ ಸಾಕಾತ್ ಬಿಡ ಇವತ್ತಾಗ. ಒಂದು ಚಾಪ ಮಾಡಿ ಒಟ್ಟು ಕುಡಿತೀನಿ. ಸೊಸಿ ಅಂದ್ಬಿಟ್ರೆ ಅತ್ತಿಗೆ ಏನ್ ಮಾಡ್ಬೇಕು ಎಲ್ಲ ಮಾಡ್ಬೇಕು ಅವನ್ನೆಲ್ಲ ಚಂದಾಗಿ. ಮಾಡ್ಲಾರ್ದ ಬರೀ ಅತ್ತಿ ಸಸಿ ಅಂದ್ಬಿಟ್ರೆ ಆಗಿ ಹೋಗತ್ತಂತ ಮಾಡಿ ಏನ ತಲೆ ಹಿಡ್ಸಕತ್ತಾಗ. ನನಗೆ ಬರ್ತಾ ಇರೋ ಸಿಟ್ಟಿಗೆ. ಆಯ್ತು, ನೀವು ಹೋಗಿ ಮಕ್ಕೋರೆ, ನಾ ಮಾಡಿ ತಗೊಂಡ್ ಬಂದು ಗಂಟಲ ಸುರಿತೀನಂತೆ. ಗಂಟಲಾಗ ಏನು ಸುರಿಬೇಡ, ಕೈಯಾಗ ಕೊಡು.
ಆತ್ರಿ, ಎಲ್ಲ ಮುಗೀತಾ? ಬರ್ರಿ ಶಾಂತ. ಆತ್ ನೋಡು, ಹೊಸ ಪೈಪ್ ಹಾಕ್ಸೈತಿ, ಎಲ್ಲ ಚೇಂಜ್ ಮಾಡ್ಸೈತಿ, ಒಳ್ಳೆ ಸಿಸ್ಟಮ್ ಆತ್ ಈಗ. ಮತ್ತೊಂದ್ 2 ವರ್ಷ ಒಂದ್ ವರ್ಷರ ಚಿಂತಿಲ್ಲ.
ಚಲೋ ಆತ್ ಬಿಡ್ರಿ, ಒಳ್ಳೆ ಕೆಲಸನ ಮಾಡಿದ್ರಿ. ಕರೆನ ಇವೆಲ್ಲ ಹಿಂಗ ಆಗುದಕ್ಕ ಒಂದ್ ಸ್ವಲ್ಪ ಅವಾಗ ಅವಾಗ ಸಿಲಿಂಡರ್ ಪೈಪ್ ಅದು ಬದ್ಲಿ ಮಾಡ್ಸೋದು ಭಾರಿ ಒಳ್ಳೇದು.
ನಾ ಏನ್ ಹೋಕೇನ್ರಿ. ಶಾಂತ, ಹೊಕ್ಕನಂತ.
ಹ್ಞೂ, ಹೋಲ್ ಬಿಡ್ರಿ, ಏನಿಲ್ಲ. ಮತ್ತೆ ನಮ್ಮ ಮನೆಗೆ ಇಟ್ಕೋತೀರನ?
ರೊಕ್ಕ ತಾರ ಮರಯ.
ರೊಕ್ಕ? ಯಾವ ರೊಕ್ಕ?
ಏ, ಮತ್ತ ಅವಂಗ ಸಿಲಿಂಡರ್ ಪೈಪ್ ಅದು ಬದ್ಲಿ ಮಾಡ್ಸ್ಯಾನ, ಅವ್ನ್ ಕೊಡ್ಬೇಕಲ್ಲ ಆ ರೊಕ್ಕ.
ಏನ? ಅದು ರೊಕ್ಕ ಈಗ ನಾ ಕೊಡ್ಬೇಕಾ? ಅಯ್ಯೋ ದೇವ್ರೇ, ಅಲ್ಲ ನಾ ಯಾಕ್ರಿ ಕೊಡ್ಬೇಕು? ಕತೆ ನಿಮ್ದಂತ ತಗ, ನಾ ಯಾಕೆ ಕೊಡ್ಲಿ? ಕತೆ ನಾನೇನು ಯಾವ ರೊಕ್ಕನೂ ನಾ ಕೊಡುದಿಲ್ಲಪ್ಪ. ನನ್ನ ಕಡೆ ರೊಕ್ಕ ಇಲ್ಲ ಐತ್ರಿ. ನಂದ ನನಗ ನೀಗ್ ಹೋಲ್ತಿಲ್ಲ ಆಗೋಲ್ತು, ಮತ್ತ ರೊಕ್ಕ ಬೇರೆ ಕೊಡ್ಲೇನ? ಕತೆ ನಿಮ್ದಂದ, ಬೇಕಾರ ಕೊಡ್ರಿ, ಬೇಡಾರ್ ಬಿಡ್ರಿ. ಓಹೋ, ಬಾರಿ ಅದಿರಿ ನೀವು.
ಹಂಗಂದ್ರೆ ಹೆಂಗ್ಲೆ? ನನ್ನಂತೇಳಿ ರೊಕ್ಕ ಇಲ್ಲ, ನಾನು ನಿನ್ನ ನಂಬ್ಕೊಂಡ ಕರ್ಕೊಂಬಂದಿದ್ದು. ನನ್ನಂತೇಳಿ ಹೊಡೆದು ತೆಗೆದ್ರು 1 ರೂಪಾಯಿ ಇಲ್ಲ ಬಿಡು. ನೋಡು, ಗ್ಯಾಸಿನ ಪೈಪ್ ಹಾಕ್ಯಾನ, ಅಡ್ಗೆ ಮಾಡೋರು ನೀವು, ಅಡ್ಗೆ ಮನೆ ಸಾಮ್ರಾಜ್ಯ ನಿಂದು, ಏನ್ ಮಾಡ್ತಿ ನೋಡು. ಅಪ್ಪ, ನಾ ಕೊಡ್ತೇನೆ ಬಿಡು, ಬರ್ರಿ ನೀವು ಬರ್ರಿ.
ನನ್ನ ಮಗ ಕೊಟ್ಟ.
ಇಷ್ಟೊತ್ತು ನಿಮ್ಮನ್ನ ಹೊಗಳಿದ್ದೆಲ್ಲ ದಂಡ ಆತ. ಆ ಅಲ್ಲ, ನಿಮ್ಗೆ ಎಷ್ಟಿರ್ಬೇಕು? ನಿಮ್ಗೆ ರೊಕ್ಕ ಇಲ್ಲ, ಎದಕ್ಕೆ ಕರ್ಕೊಂಡ್ ಬರಕ್ ಹೋದ್ರ ಅವನ?
ಕರ್ಕೊಂಬರಕೇನ್ ರೊಕ್ಕ ಬೇಕನು? ರೂಪಾಯಿ ಬೇಕು. ಕೆಲಸ ಮಾಡಿಂದಲ್ಲ ಕೊಡೋದು. ಅದು ಅಲ್ಲದೆ ನಾನು ನೋಡು ಮನಿಯವ್ರ ಬಗ್ಗೆ ಎಷ್ಟು ಕಾಳಜಿ ತೊಗೊಂಡು ಇವೆಲ್ಲ ಬೇಡ ಬಸ್ಟ್ ಗಿಸ್ಟ್ ಆಗೋದು ಅಂತೇಳಿ ಎಷ್ಟು ಚಂದ ಕಾಳಜಿ ವಹಿಸಿ ಪೈಪ್ ಬದ್ಲಿ ಮಾಡ್ಸೇನಿ. ನಿಂದೇನ ರಾಡಿ? ಆ.
ಆಹಾಹಾಹಾ, ಪರೋಪಕಾರಿ, ಮನಿಗೋಸ್ಕರ ಜೀವನನೇ ಉದ್ಧಾರ ಮಾಡ್ಬಿಟ್ರಲ್ಲ. ಅಷ್ಟು ಬಡ್ಡಿ ಹಿಂಗ್ ಸಾಲ ಕೊಟ್ಟಿದ್ರಲ್ಲ, ಇಸ್ಕೊಂಬರ್ಬಾರ್ದನ್ರಿ ಅದನ್ನ.
ಮರಯ ಹೋಗೋ ಮರಯ, ಬಡ್ಡಿ ರೊಕ್ಕ ಸಾಲ ಕೇಳಾಕ ಹೆದ್ರಕ್ ಬರಾಕತೈತಿ ಗೊತ್ತುನು?
ಯಾಕ್ರಿ, ಏನಾತ?
ಅಸ್ಲು ಬಡ್ಡಿ ಸಮೇತ ಸಾಲ ಕೇಳತ್ಲೆ ಕೊಲೆನ ಮಾಡಾಕತ್ತಾರ ಗೊತ್ತನ? ಮೊನ್ನೆ ಆಗೈತಿ ಇಲ್ಲೇ. ಅದ್ರ ಸಂಬಂಧ ಮೊನ್ನೆ 10,000 ಕೊಟ್ಟಿದ್ನಲ್ಲ ಒಬ್ಬ ಹಿಂದ್ಕೊಮ್ಮೆ, ಅವನಂತ ರೊಕ್ಕ ಕೇಳಕ್ ಹೋದ್ರು ಇದನ್ನ ಇಡೀ ತೋರಿಸ್ತಾನ ಸುಳೆ ಮಗ ನನಗ. ಏನ್ ಮಾಡ್ಬೇಕಂತ ಮಾಡ್ಯಾನ ಯಾರಿಗ್ ಗೊತ್ತು. ಫೋನಿಗೂ ಕಳ್ಸ್ಯಾನ ಮತ್ತ. ಅದಕ್ಕ ಬಡ್ಡಿ ರೊಕ್ಕ ಕೇಳಾಕು ಎದ್ರಿಕ್ ಬರಾಕತೈತಿ, ಅಸಲು ಕೇಳಾಕು ಎದ್ರಿಕ್ ಬರಾಕತೈತಿ.
ನಿಮಗ್ ಸಿಗೋದೆಲ್ಲ ಅಂತವ. ನೆಟ್ಟನಾರ ಒಬ್ರಿಗಾರ ಸಾಲ ಕೊಟ್ಟಿರ, ಮಂತನಸ್ತ್ರಿ ಕೊಟ್ರೆ ಹೊಳ್ಳಿ ಬರ್ತೈತಿ ರೊಕ್ಕ. ಎಂತ ಇಂತ ತಿರ್ಬೋಕಿ ಗುಳಿ ಕೊಟ್ರೆ ಮಾತ್ರ ರೊಕ್ಕ ಎಲ್ಲಿಂದ ಹೊಳ್ಳಿ ಬರ್ತೈತಿ? ಊರ್ ಉಡಾಳ್ರಿಗೆ, ಕುಡುಕ್ರಿಗೆ, ಇಂಥವ್ರಿಗೆ ಅಲ್ಲ ನೀವು ಇಸ್ಪೀಟಾಡೋರಿಗೆ, ಜೂಜಾಡೋರಿಗೆ ಸಾಲ ಕೊಡ್ತೀರಿ. ಮತ್ ಹೊಳ್ಳಿ ಕೇಳತ್ಲೆ ಇಂಥವ್ರು ಆಡಕವು. ನೆಟ್ಟನರ್ ಬಾಳೆ ಬದುಕು ಮಾಡೋರಿಗೆ, ಮಕ್ಳು ಮರಿ ಓದ್ಸಾಕ, ಮಕ್ಳು ಮದಿ ಮದಿ ಮಾಡಾಕ ಅದು ಸಾಲ ಮಾಡಿದ್ರೆ ಯಾರು ಹಿಂಗ್ ಮಾಡೋದಿಲ್ಲ.
ಹೋಲ್ ಬಿಡಿ, ಈಗ ಏನಾತು? ಎದಕ್ ಒದ್ರಾಕತ್ತಿ? ನಾಯಿ ಒದ್ರದಂಗ ಸಮಾಧಾನವಾಗಿ ಇರು. ಒಟ್ಟು ಬಿಪಿ ಗಿಪಿ ಬಂದ್ ಹೋದಿ. ಎಲ್ಲೋಗಿದ್ದಿ?
ಎಲ್ಲೋಗಿದ್ದೆ ಅಂದ್ರ ಅಲ್ಲೇ ಪ್ರಿಯಾರ್ ಮನೆ ಕಡೆ ಅಡ್ಡಾಡ್ಕೊಂತ ಹೋಗಿದ್ದೆ, ನೋಡಿ ಬಂದೆ. ಮನಿ ಸಿಸ್ಟಮ್ ಕಟ್ಟಾರ, ಒಳ್ಳೆ ಹಿಂಬ ಚಂದ ಕಟ್ಟಾರ. ಏನ್ ಮಾಡ್ತೀರಿ ಹೇಳ್ರಿ. ಅಷ್ಟ್ ದೊಡ್ಡ ಮನ್ಯಾಗ ಇನ್ನು ನಾ ಸತ್ ಹೋದ್ರು ಇನ್ನು ಇದ ಮನ್ಯಾಗ ಇರ್ಬೇಕು. ನಾವು ಒಂದು RCC building ಕಟ್ಟೋಣ ಅಂದ್ರೆ ಎಲ್ಲೆ? ಇವ್ ಸಂಜೆಲ್ ಸತ್ರ ಎಣ್ಣಿಗಿಲ್ಲ, ಮುಂಜಾನೆ ಸತ್ರ ಬೆಣ್ಣಿಗಿಲ್ಲ ಅಂತೇಳಿ ನಮ್ಮ ಬಾಳೆ ಆಗೈತಿ. ಪಟ್ಟಿ ಐಕ್ ಮಣ್ಣು ಕೂಡ ಬಾಳೆ ಆಗೈತಿ ನಮ್ದು.
ಮಾವ, ತೆಂಗಿನ ಸಸಿ ನೋಡಕ್ ಹೋಗೋಣ ಅಂತಿದ್ದಿಲ್ಲ? ಓ ಹೌದಲ್ಲ, ನಡಿಲಿ. ಮತ್ತು ಮಧ್ಯಾಹ್ನ ವ್ಯವಸ್ಥೆ, ರಾತ್ರಿ ವ್ಯವಸ್ಥೆ ನಿಂದನ? ಆತ್ ಬಾರ ಮರ, ಕೊಡಿಸ್ತೇನೆ ಬಾ. ಏನು ಓಲ್ಡ್ಮಂಕನ? ಏ ಇಲ್ಲಪ್ಪ, ಓಲ್ಡ್ಮಂಕಲ್ಲ, ಬ್ರ್ಯಾಂಡ್ ಬದಲ್ಸೇನಿ ನಾನು ಈಗ. ಅದಲ್ಲ ನಂದು ಚಾಯ್ಸ್ ಹೈವರ್ಟ್ಸ್.
ಹಾ, ಬ್ರ್ಯಾಂಡ್ ಬದಲಾಯಿಸ್ರಿ, ನೀವು ಬದ್ಲಾಗಕ್ ಹೋಗ್ಬೇಡ್ರಿ ಯಾವತ್ತ ಉಚ್ಚಿ ಕುಡ್ಕೊಂತ.
ನೋಡು ನೋಡ, ನಿಮ್ಮ ಅಕ್ಕ ಒಂದಿನ ನನ್ನ ಕೈಯಾಗ ಮಳ್ರಕಳ ನೋಡ್ಕೊಂಬಿಡು, ಲೆಕ್ಕ ಇಟ್ಕೊಂಬಿಡು ನೀನು. ನಿಮ್ಮ ಅಕ್ಕ ಸಾಯ್ಬೇಕು ನನ್ನ ಕೈಯಾಗ, ಯಾವತ್ತಕ್ಕಿನ್ ಕೊಂದು ಕೊಲೆ ಕೊಡಿಸ್ತೇನೆ ನನಗೆ ಗೊತ್ತಿಲ್ಲ. ಇಷ್ಟು ನನ್ನ ತೆರಿ ಹಿಡಿಸ್ಯಾಳ, ಮಲ್ಡರ ಮಾಡ್ತೇನೆ ಕಿನ್ನ ಮತ್ತ. ಓ ಮಾವ, ಅನ್ನ ಆಗದಲ್ಲ ಹೋಗೋದಲ್ಲ, ಬಾ ಮಾವ.
ಯಾರ ನೀನು? ನಾನ ಎತ್ತಿ ನಿನ್ನ ಸೊಸಿ. ನಿನ್ನ ಸಂಸಾರದಾಗ ಸಾಕ್ ಸಾಕಾಗಿ ಸತ್ ಸತ್ ಬದುಕಿ ಬದುಕಿ ಸಾಗರದೊಳಗೆ ಈಜಾಡ್ತಾ ಇರ ಸುಖಪುರುಷಿ ಸೊಸಿ. ಆ ಬಂಪರ್ ಬಹುಮಾನ ವಿಜಯಿತಿ ಲಾಟ್ರಿ ಲಕ್ಷ್ಮಿ ನಾನೇ. ನೀನಾನ ಹೋಗ್ಬಿಡು. ತಟ ಚಾ ಮಾಡ, ಚಾ ಕುಡಿ ಹಂಗಾಗೈತಿ. ಎಟ್ಟತ್ ಚಾ ಕುಡ್ದಂಗ ಆಗವಲ್ತು. ಬೆಳಗಿಂದ ಏನ್ ಚಾನ ಕುಡ್ದಿಲ್ಲ ಏನೋ ನಾನು. ಚಾ ಮಾಡ, ನನ್ನ ತಲೆ ಸಿಡ್ದು 12 ಆಗಾಕತ್ತೈತಿ, ಚಾ ಮಾಡ್ಬೇಕಂತ. ಅಯ್ಯೋ ದೇವ್ರೇ.
ಆಕೆ ಹಾಲ ಒಬ್ಬ ಕೊಟ್ಲನ್ ರೊಕ್ಕನ?
ಹಾಲವನ್ ಮನಿಗ್ ನೀ ಮೊಸರವು ಹೋಗು. ಹಾಲವು ಅಂತ ಹಾಲವ 3 ಸಲ ಹೋದ್ರು ಚವಿ ಹಾಕೊಂಡು ಹೋಗಾಳೆ ಎಲ್ಲೇ. ನಾನು ಮರ ಎತ್ತಾಗ ನಮ್ಗಾಗಲ್ಲ. ನೀನು ಆ ವಾರಕ್ಕೊಮ್ಮೆ 15 ದಿನಕ್ಕೊಮ್ಮೆ ರೊಕ್ಕ ಇಸ್ಕೋತೀರ, ಅದನ್ನ ನನಗೆ ಹೇಳಕ್ ಹೋಗ್ಬೇಡ ಮರ ಎತ್ತಾಗ. ಇಲ್ಲ ತಿಂಗ್ಳಕ್ಕೊಮ್ಮೆ ಮಾಡೋದನ್ನ ಅದನ್ನ ಏನ್ ವಾರಕ್ಕೊಮ್ಮೆ ಇಸ್ಕೊಂತಿ, ತಿಂಗ್ಳಕ್ಕೊಮ್ಮೆ ಮಾಡು, ಅದನ್ನ ನನಗೆ ಹೇಳ್ಬೇಡ. ಏನು ಇದು ನೀನ ಹೋಗಿ ಇಸ್ಕೋ. ನಮಗೆ ಹಾಲು ಓಕೆ ರೊಕ್ಕ ಕೇಳಕ್ ಹೋದ್ರೆ ನೀರ್ ಇರ್ತಾವು, ಆಮೇಲೆ ಟೈಮ್ ಸರಿ ಬರ್ವಲ್ತ, ಸ್ವಲ್ಪ ವಾಸನೆ ಇರ್ತಾವ ಅಂತೇಳಿ ಇವ್ರ ಅಡಿ ಕೇಳಕ್ ಆಗಂಗಿಲ್ಲ ನನಗ. ತಿಂಗ್ಳಕ್ಕೊಂದ್ಸಲ ನೀನೇ ಹೋಗು.
ಅಯ್ಯ ಹ್ಞೂ ಅನ್ಬೇಕು, ಮುಂದೆ ಬರ್ಬೇಕು. ಅಲ್ಲ ತಿಂಗ್ಳಕ್ಕೊಂದ್ಸಲ ಹೋಗಿಸ್ಕೊ ಅಂತ ಹೇಳ್ತಿರಲ್ಲ, ಏನು ಇವೆಲ್ಲ ಏನು ಗೌರ್ಮೆಂಟ್ ನೌಕರಿಗೆ ಹೋಕ್ಕವಂತ ಮಾಡಿರ ಊರನ್ ಮಂದಿ? ಹೊಲಕ್ಕೆ ಹೋಕ್ಕವ್ರಿ, ಹೊಲಕ್ಕೆ ಹೋಕ್ಕವು ಇಲ್ಲ ಏನಾರ ತನ್ವ ಬೇರೆ ಯಾವಾರ ಮಾಡ್ತಿರ್ತಾರ. ತಿಂಗ್ಳಕ್ಕೊಂದ್ಸಲ ಅಂತ ತಿಂಗಳ ಮಾಟ ಹಾಲು ಹಾಕಿಸ್ಕೊಂಡು ಆಮೇಲೆ ರೊಕ್ಕ ಕೇಳತ್ಲೆ ಬ್ಯಾಡ ತಗೋ ಹಾಲು, ರೊಕ್ಕ ಈಗಿಲ್ಲ ಮುಂದೆ ಕೊಡ್ತೇನೆ ಅಂತೇಳಿ ಕೈ ಎತ್ತಿ ಬಿಡ್ತಾರೆ ಬೆಂಡ್ಲಾರ ನಮ್ಮ ಊರನವ್ರು, ಗೊತ್ತನ? ಅದ್ರ ಸಂಬಂಧ ವಾರಕ್ಕೊಮ್ಮೆ ರೊಕ್ಕ ಇಟ್ಟೆನೆ ನಾನು. ತಿಂಗಳ ಮಟ್ಟ ಹಾಲು ಹಾಕಿ ನಾನು ಯಾಕೆ ಕಲಿಪಿಲಿ ಸುಮ್ಮನೆ ಬರಲಿ? ಹಾಂ ಹೌದಾ, ನಂಗೆ ಕಳೆ ತೆಗ್ಯಾಕ ಹೋದ್ರೆ 200-250 300 ರೂಪಾಯಿ ಪಗಾರ ಐತಿ, ಗೊತ್ತನ?
ಏ ಅಡ್ನಾಡಿ 250 ಇಲ್ಲಿಗ ಹೆಣ್ಣಾಳಿಗೆ 300 ರೂಪಾಯಿ 350 ರೂಪಾಯಿ ಮಟ ಆಗೈತಿ ಈಗ ಗೊತ್ತನ. ಗಂಡಾಳಿಗಿನ್ನ ಮತ್ತ ಒಂದ್ ಹೆಚ್ಚಿಗೆ ಐತಿ. ನಾನು ಅವಾಗ ಕೊಡ್ತಿದ್ದಿದ್ದ 400-450 ರೂಪಾಯಿ ಕೊಟ್ಟಿರ್ತಿದ್ದೆ. ಈಗ 2.5 ವರ್ಷದ ಹಿಂದ ಗೊತ್ತನ. ಈಗ ಇನ್ನೂ ಮತ್ತೆ ಹೆಚ್ಚಿಗೆ ಆಗೈತೆ ಏನ. ಸುಮ್ಮನೆ ನಾ ಅಂತೇನೆ, ಈ ಹಾಲು ಹಾಕಿ ಯಾಕೆ ಎಲ್ಲರ ಕಡೆ ಬುಟ್ಲೆ ಹೊಡ್ಸ್ಕೊತಿ? ನೀರದಾವು, ಗಟ್ಟದಾವು, ತೆಳಗದಾವು, ಬೆಳಗದಾವು ಅನ್ಸ್ಕೊಂತ. ಆಮೇಲೆ ದನ ಕರ ಚಾಕ್ರಿ ಮಾಡ್ಬೇಕಲ್ಲ, ಅದನ್ನ ಹೇಳು ಮರ. ಸಗಣಿ ಎತ್ತಿ ಹಾಕ್ಬೇಕು, ಹುಲ್ ತೆಗಿಬೇಕು, ನೀರ್ ಕುಡಿಸ್ಬೇಕು, ಮೈ ತೊಳಿಬೇಕು, ಒಂದ ಎರಡ ವಾರ ಒಪ್ಪತ್ತು ಮಾಡ್ಬೇಕು. ಇವೆಲ್ಲ ಯಾಕ? ಸುಮ್ಮನೆ ಕಳೆ ತೆಗಿಯಾಕ ಹೋಲೆ. ಅವ್ರ ಕಣ್ಣ ಅವ್ರ ಬಳ್ಳ ಅವ್ರ ಕಣ್ಣ ಚುಚ್ಚಿ ರೊಕ್ಕ ತರ ಸುಖ. ಬೆಳಗಿನ ಒಂದ್ 5 ತಾಸು ಹೋದಂದ್ರ ಸಾಕು, ಬೇಕಾದಂಗ ಕೈ ತುಂಬ ರೊಕ್ಕ ಬರ್ತಾವು.
ಹಾಂ ನಾ ಹೊಲಕ್ಕೆ ಕಳೆ ತೆಗ್ಯಾಕ, ನೀವು ಇಲ್ಲೊಂದು ತೂಗು ಮುಂಚೆ ಹಾಕೊಂಡು ದಿಮ್ರಂಗ ಅಂತ ತುಂಬ ಮಕ್ಕೊಂಬಿಡ್ರಿ.
ನಾನ್ ಯಾಕೆ ತೂಗ್ ಮಂಚ ಹಾಕೊಂಬಕೊಲ್ಲಿ, ನಾನು ಬರ್ತೇನೆ ಬೇಕಾದ್ರೆ. ಎಲ್ಲರಿಗೂ ಗೊತ್ತೈತಿ ನಮ್ಮ ಹೊಲ ಹಿಂಗ್ ತಗೊಂಡಾರ ಕೇಚ್ ಪ್ಲಾಟ್ಗೆ ಅಂತೇಳಿ. ಆ ಸುಳೆ ಮಕ್ಳು ಇನ್ನೂ ದೌಡ್ ಹಂಚಿಕೆ ಮಾಡುವಲ್ರು, ದೌಡ್ ಅದನ್ನ ಇನ್ನು ಏನ್ ಮಾಡ್ತಾ ಇದಾರ ಸುಡ್ಗಾಡ ಒಲ್ಲೆ ಒಲ್ಲೆ ಕೊಡೋದಿಲ್ಲ ಅಂದ್ರು ಬಂದ್ ಕಬ್ಜಾ ಮಾಡ್ಕೊಂಡಾರ. ಏನ್ ಮಾಡ್ತಿ ಹೇಳು? ಅವ್ರಿಗೆ ಗೊತ್ತೈತಿ, ಅದಕ್ಕೆ ಕಳೆ ತೆಗಿಯಕ್ ಬಂದೇವಪ್ಪ ಅಂದ್ರ ಆತ, ಮತ್ತೇನ್ ಮಾಡ್ಬೇಕು?
ನನ್ನ ಕೈಲಾಗುದಿಲ್ಲ ಬಿಸಿಲಾಗ ಹೋಗಿ ಕಳೆ ತಕ್ಕೊಂತ ನಿಲ್ಲಾಕ. ಎಲ್ಲ ಕರ್ಗಾಗಿ ಹೋಗ ನಿಂದಾಗಡೆ ಬಿಸಿಲಿಗೆ. ಆಮೇಲೆ ಆಗಲ್ಲಪ್ಪ, ನಂಗೆ ಮೊದ್ಲಿಂದನೂ ಬಿಸಿಲಾಗ ಮಾಡಿ ರೂಢ ಇಲ್ಲ. ನಮ್ಮ ತವ್ರ ಮನ್ಯಾಗಾದ್ರೂ ನಾ ರಾಣಿಗತೆ ಇದ್ದಕ್ಕೆ ಏನು ಹಾಂ ಇದು ಹಾಲು ಕೊಡಕ್ಕೆ ಹೊಂಟಿದ್ದೆ ಹೆಚ್ಚು.
ಹ್ಮ್ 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 ಏನು ಸೊಕ್ಕು ಏನ್ ತಾನ. ಆ ಅಬ್ಬಾ ಅಬ್ಬಾ ಅಬ್ಬಾ. ಅಲ್ಲೇ ಹಾಲು ತವ್ರ ಅಲ್ಲ, ನಿಮ್ಮ ಅಪ್ಪನ ಮನೆ ನೀ ಏನ್ ಮಾಡ್ತಿದ್ದಿ ಅಂತ ನಂಗೆ ಗೊತ್ತಿಲ್ಲನ? ಹೊಲಕ್ಕೆ ಹೋಗಿ ಹೊರಿ ಕಟ್ಟಿಗೆ ಹೊತ್ತತ್ಕೊಂಡು ಹೊತ್ತತ್ಕೊಂಡು ಬರೋದು ನಾನೇನ್ ನೋಡಿಲ್ಲ ಅಂತ ಮಾಡಿ ಏನ? ನೀನ್ ಅವ್ನು ಎಲ್ಲ ಮಾಡಿ ಅಲ್ಲಿ ಇಲ್ಲಿ ಇಷ್ಟು ನಾಟಕ ಮಾಡ್ತಿ, ಸುಖ ಹೆಚ್ಚಾಗೈತಿ ಇಲ್ಲಿ ನಿನಗೆ ಅದಕ್ಕೆ. ಹೊಲಕ್ಕೆ ಬಂದಿದ್ದೆ ಅಂದ್ರೆ ದಿನ ಒಂದಕ್ಕೂ ರೊಟ್ಟಿ ಕಟ್ಕೊಂಡ್ ಬಂದು ಅರ್ಧ ಒಪ್ಪತ್ತು ಕೆಲಸ ಮಾಡಿದ್ದೆ ಅಂದ್ರೆ ಗೊತ್ತಾಕಿತ್ತು. ಆಯ್ತು, ಏನಾರ ಮಾಡ್ಕೋ ಅಂದಂಗ ಹೇಳ್ಬೇಕಂದೆ ಮರ್ತ ಬಿಟ್ಟೆ ನೋಡ. ಇವ ಅದನಲ್ಲ ಅವ ಮೂಲಿ ಮನೆ ಮುದ್ಕಣ್ಣ, 2 ಲಕ್ಷ ರೂಪಾಯಿ ಕೇಳಿದ್ದೆ, ಕೊಡ್ತೀನಿ ಅಂದ. ನಾಳೆ ಹೋಗಿ ಇಸ್ಕೊಂಡ್ ಬರ್ತೇನೆ. ಬಂಗಾರ ರೇಟ್ ಏನೋ ಒಂಚೂರು ಕಡಿಮೆ ಆಗೈತಂತೆ, ತಂದ್ಬಿಡು.
ಏನು ತರ್ಬೇಕು? ನಾನು ಕೇಳಬೇಕು ಅಂತ ಮಾಡಿದ್ದೆ ರೀ. ಅದು ಬಂಗಾರ ರೇಟ್ ಕಡಿಮೆ ಆಗೈತಿ. ಒಂದು ಲಕ್ಷ್ಮೀ ಸರ ಮಾಡಿಸ್ಕೊಲೇನ್ರಿ? ಭಾಳ ದಿನದಿಂದ ನನಗೂ ಒಂದು ಲಕ್ಷ್ಮೀ ಸರ ಹಾಕ್ಕೋಬೇಕು ಅಂತ ಭಾರಿ ಆಸೆ, ತಗೊಳಕ್ಕಾಗಿದ್ದಿಲ್ಲ. ಒಂದು ತಗೊಲೇನ? ಒಂದೊಂದುವರೆ ತೊಲಿ 2 ತೊಲಿ ಅಂದ್ರೆ ಆಕತ್ತೆ, ಆರಾಮಾಕತ್ತೆ.
ಏ ಅಡ್ನಾಡಿ, ನಿಂಗ್ ಲಕ್ಷ್ಮೀ ಸರ ತಗೋ ಅನ್ಲಿಲ್ಲ ನಾನು. ಹಳ್ಯಾಗ ಒಂದಿತಿ ಚೈನಾ ತೊಂಬ, ಒಂದ್ ತೊಲಿ ಚೈನಾ ತೊಂಬ ಏನ. ಉಳ್ದಿದ್ ರೊಕ್ಕ ಕುಬ್ಸಕ್ಕ ಅಂತೇಳಿ ಅಡ್ಗಿ ಖರ್ಚಿಗೆ ಒಂದ್ 20,000 30,000, 20 ಆಗಲ್ಲ, ಒಂದ್ 30,000 ರೂಪಾಯಿನೇ ಕೊಡು, ಉಳ್ದಿದ್ದು ಅವ್ರು ಯಾಕೆ ಮಾಡ್ಕೊಂತಾರ.
ಸೀರೆ ಒಂದ್ ತರ್ಬೇಕಲ್ಲ ಚಲೋದು ಸೀರೆ, ಒಂದು 5,000 ರೂಪಾಯಿ ಮಟ ಒಂದ್ ಚಲೋ ಸೀರೆ, ಮತ್ತ ಅವಂಗೊಂದ್ ಜೋಡಿ ಅರಿವಿ ಆಗ್ಬೇಕು. ಮತ್ತೇನ ಇಷ್ಟನ? ಹ್ಞೂ ಹ್ಞೂ ಉಳ್ದಿದ್ ರೊಕ್ಕ ಲೆಕ್ಕ ಬೇಕು. ನಾನೇ ಇಸ್ಕೊಂಡ್ ಬರ್ತೇನೆ. ಏನ ಬಂಗಾರಕ್ಕೆ ಹೋಗಿ ತರಕ್ ಹೋಗೋಣ ಇಬ್ರು ಹೋಗಿ ಇಷ್ಟೆಲ್ಲ ಕೊಡೋಣಂತ.
ಅಲ್ಲಪ್ಪ, ನನ್ಗೊಂದು ಮಾತು ಹೇಳಿಲ್ಲ.
ನಿನಗೆ ಯಾಕೆ ಹೇಳ್ಬೇಕಲ್ಲೇ? ನನಗೆ ಆಗಂಗಲ್ಲ ಏನು ಮಾಡೋಕಂತ ಹೇಳಿ ಅಲ್ಲ, ಸಾಲ ಮಾಡೋದು ನಿನಗೆ ಹೇಳ್ಬೇಕನ್ ನಾನು? ನಾಳೆ ನಮ್ದು ಆಸ್ತಿ ಬರ್ತೈತಿ, ತೀರಿಸ್ತೇನೆ. ಏನ?
ಅಲ್ರಿ, ಮನೆ ಹಿರೇ ಮನುಷ್ಯ, ಹಿರೇ ಮನುಷ್ಯ ನೀವೇ, ಯಜಮಾನ ಅವನಲ್ಲನ? ದುಡಿತಾ ಅದನ್ನ ಹೌದ, ನಂಗೆ ಒಂದು ಮಾತು ಕೇಳಂಗಿಲ್ಲನ? ಅಲ್ಲ, ಹಳೆಯಾಗ ಚೈನ ತುಂಬ ಅಂತೀರಲ್ರಿ, ನಾನು ಲಕ್ಷ್ಮೀ ಸರ ಮಾಡಿಸ್ಕೋಬೇಕು.
ತಾಯಿನ ನೀನ ತಾಯನ್ ನೀ ಹೇಳಿ ನೋಡೋಣ, ನಾಯಿ ನಾಯಿಕ್ಕಿಂತ ತಾಬಿಟ್ಟಲ್ಲಿ. ಮೊದಲು ಮಗಳು ಕುಬ್ಸೈತಿ, ಹಳ್ಯಾಗ ಬಂಗಾರ ಕೊಡೋ ಕಡೆ ಲಕ್ಷ್ಯ ಕೊಡು. ಏನು ಅದನ್ನ ಬಿಟ್ಟು ಲಕ್ಷ್ಮೀ ಸರ ಮಾಡಿಸ್ತಾಳಂತ, ಮಗಳದಂಗಾರ ಕುಬ್ಸ ಮಾಡಲ್ಲ ನೀನ?
ಯಾ ಕುಬ್ಸ ಮಾಡತ್ತೆ, ನಾನೆಲ್ಲಿಲ್ಲ ಅಂದೆ. ಅಡುಗೆ ಖರ್ಚು ಒಂದು 30,000 ಕೊಡೋಣ, ಬಂಗಾರ ಕೊಡೋಕ್ಕಾಗಲ್ಲ, ಬಂಗಾರ ರೇಟ್ ಭಾಳ ಆಗೈತಿ ಅಂತ ಹೇಳಿ. ಏನು ಕಡಿಮೆ ಆಗೈತೆ ಅಂತೀರಲ್ಲ, 1,36,000 ಆಗೈತಿ, ಅದೇನು ಕಡಿಮೆನ? ನಿಮ್ದೊಂದು ಕತಿ ಅತ್ತಾಗ. ಮೊನ್ನೆ 1.80ಕ್ಕೆ ಹೋಗಿತ್ತು, ಇದಕ್ಕಿದ್ದಂಗೆ ಈಗ ಒಂಚೂರು ಇಳ್ದೈತೆ ಅಷ್ಟೇ. ನಿಮ್ದೊಂದು ಅತ್ತಾಗ ಬಂಗಾರ ಗಿಂಗಾರ ಕೊಡೋಕ್ಕಾಗಲ್ಲ ಅಂತ ಹೇಳಿ ಕುಬ್ಸದಷ್ಟೇ ರೊಕ್ಕ ಕೊಡೋಣ, ಸುಮ್ಮನೆ ರೀ. ಅತಿ ಆದರೆ ಅದೇನೋ ಅಂತಾರಲ್ಲ, ಅವ್ರಿಗೆ ಏನು ಕಡಿಮೆ ಆಗೈತ್ರಿ? ಬೇಕಾದಂಗೆ ಮಗಳು ಬೇಕಾದಂಗೆ ದುಡಿತಾ ಇದ್ದಾಳೆ, ಈಗ ಮಗನೂ ದುಡಿತಾ ಇದ್ದಾನೆ, ನನ್ನ ಮಗಳು ದುಡ್ದು ಅವ್ರಿಗೆ ಕೊಡ್ತಾ ಇದ್ದಾಳ. ಕತಿ ನಿಮ್ದೊಂದು ಅತ್ತಾಗ, ಸುಮ್ಮನೆ ರೀ.
ನಿನಗೆ ಹೇಳ್ತೇನೆ, ಹೋಗಿ ಹೋಗಿ ನನಗೆ ಬುದ್ಧಿಲ್ಲ. ನಾ ತರ್ತೀನಿ, ತಂದು ನಾ ಕೊಡೋನೆ.
ಹ್ಞೂ, ತರ್ಕೊ ಹೋಗ್ರಿ, ರೊಕ್ಕ ಹೆಚ್ಚಾಗ್ಯಾವು, ತರ್ಕೊ ಹೋಗ್ರಿ.